ಇಲ್ಲ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅವ್ರದ್ದು ಇಲಾಖೆದು ಸಂಬಂಧ ಇಲ್ಲ ಬೇರೆ ಏನೋ ಅವರ ಏನೋ ಪರ್ಸ್ನಲ್ ವಿಚಾರ ಮಾತಾಡಕ್ಕೆ ಬಂದಿವಿಟಿಯಾಗಿ ಅದ್ರ ಬಗ್ಗೆ ನಾನೇನು ಹೇಳಿಕೆ ಕೊಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಇದು ನಾವು ಯಾವ ನಮ್ಮ ಅಭಿಪ್ರಾಯಗಳನ್ನು ಕೂಡ ನಾವು ಯಾವ್ದು ಅವ್ರಿಗೆ ಹೇಳ್ತೀವಿ ಖಾಸಗಿಯಾಗಿ ಅಥವಾ ಮಾಧ್ಯಮದ ಮುಂದೆ ಹೇಳಬಾರ್ದು ಅಂತ ಅವರು ಹೇಳಿದ್ದಾರೆ ಅದನ್ನು ಯಾರೂ ಕೂಡ ಮಾಡ್ತಿಲ್ಲ ನಾವು ಯಾವುದನ್ನು ಮಾಡೋದಿಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ ನಾವು ಅದನ್ನು ಸದ್ಯಕ್ಕೆ ನಾವೇನು ಮಾತಾಡೋಕ್ಕೆ ಹೋಗಿಲ್ಲ ಅವ್ರ ಜೊತೆ ಮಾತಾಡ್ತೀವಿ ಇವತ್ತು ಯಾರು ನಮ್ಮ ಜನರಲ್ ಸೆಕ್ರೆಟರಿ ಇದ್ದಾರೆ ಅವ್ರ ಜೊತೆ ಮಾತಾಡಿ ಮುಂದಿನ ಬೆಳವಣಿಗೆ ಏನು ಯಾಕೆ ಮಾಡಬೇಕು ಮಾಡೋದಿದ್ರೆ ಏನು ಯಾವ ರೀತಿ ಮಾಡಬೇಕು ಅದನ್ನೆಲ್ಲ ಪಕ್ಷದ ಆದೇಶ ಏನು ಬರುತ್ತೆ ಆ ರೀತಿ ನೋಡ್ಕೊಂಡು ಮಾಡ್ತೀವಿ ಏನಿಲ್ಲಪ್ಪ ಅಂಥದ್ದೇನು ಒಳ್ಳೆ ಕಥೆ ಆಯ್ತಲ್ಲ ಯಾರು ನಮ್ಮ ಈಗ ನಾನು ಯಾರ್ದೋ ಮನೆ ಮಿನಿಸ್ಟರ್ ಮನೆಗೆ ಹೋದರೆ ಕೊಲೀಗ್ಸ್ ಮನೆಗೆ ನಮಗೂ ಏನೋ ಡಿಪಾರ್ಟ್ಮೆಂಟಲ್ ಕೆಲಸಗಳಿರ್ತವೆ ಹೋಗ್ತೀವಿ ನಾನು ಹೋಗ್ತೀನಿ ಅನೇಕ ಸಂದರ್ಭದಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಹಂಗೆ ಅವರದ್ದು ಕೆಲಸ ಏನೋ ಇತ್ತು ಬಂದರು ಅಷ್ಟೇ ಬಿಟ್ಟರೆ ಬೇರೆ ಏನು ಅದೇ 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 ಈ ಸಂದರ್ಭದಲ್ಲೇ ನಿಮಗೂ ಒಂಥರ ಚೆನ್ನಾಗಿರುತ್ತೆ ನಿಮಗೆ ಎಲ್ಲ ಹಿಂದೆ ಅಂದರೆ ಹಿಂದೆ ಕೂಡ ನೀವು ಸದ್ದಿಜಾರಿಕೆ ಕೂಡಿ ನೀವು ಮಾರಿಯೊಬ್ಬರು ಭೇಟಿ ಆಗ್ತಿದ್ರಿ ಅದಕ್ಕೂ ಕೂಡ ಮ ಆ ಥರದ ಭೇಟಿಗಳು ಮಾಡಬಾರ್ದು ಅಂತಲೇ ಇಲ್ಲ ನಮ್ಮ ಮನೆಗೆ ನಾವು ಬೇರೆಯವ್ರ ಮನೆಗೆ ಹೋಗು ತಿಂಡಿಗೋಗಿ ಊಟಕ್ಕೆ ಹೋಗಿ ಹೋಗೋದು ಅದೆಲ್ಲ ಖಾಸಗಿಯಾಗಿ ಅದನ್ನು ಯಾರೂ ನಿಲ್ಸೋಕ್ಕಾಗೋಲ್ಲ ಇಟ್ಸ್ ಆಲ್ ಅವರ್ ಪರ್ಸ್ನಲ್ ಥಿಂಗ್ಸ್